Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಎಸ್, ಇವತ್ತಿನ ಟಾಪಿಕ್ ಏನು ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಹೌದು, ಇವತ್ತು ಕೂಡ ನಾನು ಒಂದು ಕಾಂಡೋಮ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದಾಗ ಎಷ್ಟೊಂದು ಜನ ಕಾಮೆಂಟ್ ಮಾಡಿದ್ರಿ, ಏನಪ್ಪ ಅಂದರೆ ಕಾಂಡೋಮ್ ಯೂಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ, ಅದು ನ್ಯಾಚುರಲ್ ನ್ಯಾಚುರಲ್ ಆಗಿ ಸೆಕ್ಸ್ ಮಾಡಿದಾಗ ಏನು ಫೀಲ್ ಆಗುತ್ತೆ, ಸೊ ಆ ರೀತಿ ನಮಗೆ ಅದು ಫೀಲ್ ಆಗಲ್ಲ, ಹಾಗಾಗಿ ನಮಗೆ ಕಾಂಡೋಮ್ನ ಯೂಸ್ ಮಾಡಿದ್ರೆ ಇಷ್ಟ ಆಗಲ್ಲ, ಈವನ್ ನಮ್ಮ ಪಾರ್ಟ್ನರ್ಗಳಿಗೂ ಕೂಡ ಇಷ್ಟ ಆಗಲ್ಲ ಕಾಂಡೋಮ್ ಯೂಸ್ ಮಾಡೋದು ಅಂತ ಸುಮಾರಷ್ಟು ಜನ ಕಾಮೆಂಟ್ ಮಾಡಿದ್ರಿ. ಸೊ ಅದಕ್ಕೋಸ್ಕರ ಇವತ್ತು ನಾನು ಈ ಒಂದು ಟಾಪಿಕ್ನ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ನಾನು ಒಂದು ಕಾಂಡೋಮ್ ಬಗ್ಗೆನೇ ನಿಮಗೆ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಯಾರಿಗೆ ಕಾಂಡೋಮ್ ಮಾಡೋದಕ್ಕೆ you ಕಾಂಡೋಮ್ ಯೂಸ್ ಮಾಡೋದಕ್ಕೆ ಇಷ್ಟ ಇಲ್ಲ, ಮತ್ತು ಅದನ್ನು ಯೂಸ್ ಮಾಡೋದ್ರಿಂದ ಇಬ್ಬರಿಗೂ ಸ್ಯಾಟಿಸ್ಫೈ ಅನ್ಸಲ್ಲ ಅಂತ ಅನ್ನೋರಿಗೆ ಒಂದು ಬೆಸ್ಟ್ ಕಾಂಡೋಮ್ ಇದೆ. ಯಾವುದಪ್ಪ ಅಂದರೆ ಈಗ ನೀವು ನೋಡ್ತಾ ಇದ್ದೀರಲ್ಲ ಡ್ಯೂರೆಕ್ಸ್. ಸೊ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು ಡ್ಯೂರೆಕ್ಸು. ಮೇ ಬಿ ನಿಮಗೆ ಎಲ್ಲ ಬ್ರ್ಯಾಂಡಲ್ಲೂ ಇದು ಸಿಗುತ್ತೆ. ಡ್ಯೂರೆಕ್ಸ್ ಎಕ್ಸ್ಟ್ರಾ ಥಿನ್. ಈಗ ನೀವು ನಾರ್ಮಲ್ ಆಗಿ ಏನು ಬೇರೆ ಕಾಂಡೋಮ್ಸ್ನ ಯೂಸ್ ಮಾಡ್ತೀರಾ, ಸೊ ಅದೇ ಥರ, ಬಟ್ ಇದು ಎಕ್ಸ್ಟ್ರಾ ಥಿನ್ ಇರುತ್ತೆ, ಅದು ಸ್ವಲ್ಪ ಥಿಕ್ ಆಗಿರುತ್ತೆ, ದಪ್ಪ ಇರುತ್ತೆ, ಅದ್ರದ್ದು ಏನು ಲೇಯರ್ ಇರುತ್ತೆ ಅಲ್ವಾ, ಸೊ ಅದು ದಪ್ಪ ಇರುತ್ತೆ, ಬಟ್ ಇದು ತುಂಬ ಅಂದರೆ ತುಂಬ ಥಿನ್ ಆಗಿರುತ್ತೆ, ಅದಕ್ಕೆ ಇದು ಎಕ್ಸ್ಟ್ರಾ ಥಿನ್ ಅಂತ ಹೇಳ್ಬಿಟ್ಟು. ಸೊ ಇದಷ್ಟೇ ಅಲ್ಲ, ನಿಮಗೆ ಕಾಂಡೋಮ್ಸಲ್ಲಿ ವೆರೈಟಿ ವೆರೈಟಿ ಕಾಂಡೋಮ್ಸ್ ಸಿಗುತ್ತೆ. ಸೊ ಯಾರಿಗೆ ಸೆಕ್ಸ್ ಮಾಡುವಂಥ ಟೈಮಲ್ಲಿ ಒಳ್ಳೆ ಒಳ್ಳೆ ಫೀಲಿಂಗ್ ಇರಬೇಕು, ಸ್ಯಾಟಿಸ್ಫೈ ಆಗಬೇಕು, ಕಾಂಡೋಮ್ ಯೂಸ್ ಮಾಡೋದು ನಮ್ಗೆ ಇಷ್ಟ ಆಗಲ್ಲ ಅಂತ ಯಾರ್ಯಾರೆಲ್ಲ ಇದ್ದೀರಾ, ಸೊ ಅವರಿಗೋಸ್ಕರ ಇದು ಎಕ್ಸ್ಟ್ರಾ ಥಿನ್ ಕಾಂಡೋಮ್. ಸೊ ಇದನ್ನ ನೀವು ಧಾರಾಳವಾಗಿ ಯೂಸ್ ಮಾಡ್ಬೋದು. ಮತ್ತು ನಾನು ಪ್ರತಿ ಸಲ ಕಾಂಡೋಮ್ ಬಗ್ಗೆ ವಿಡಿಯೋ ಮಾಡಿದಾಗ್ಲೂ ಎಷ್ಟೊಂದು ಜನ ಕೇಳೋದೇನಪ್ಪ ಅಂದರೆ ಎಲ್ಲಿ ಸಿಗುತ್ತೆ ಅದು ಅಂತ. ನೀವು ನಿಮಗೆ ಈಗ ನಾನು ಲಾಸ್ಟ್ ಟೈಮ್ ಎಕ್ಸ್ಟ್ರಾ ಟೈಮ್ಗೋಸ್ಕರ ಎಕ್ಸ್ಟ್ರಾ ಟೈಮ್ ಕಾಂಡೋಮ್ ಬಗ್ಗೆ ನಾನು ನಿಮಗೆ ಹೇಳಿದ್ದೆ. ಇದು ಬಂದು ಡ್ಯೂರೆಕ್ಸ್. ಈಗ ನಾನು ಲಾಸ್ಟ್ ಟೈಮ್ ಕೂಡ ಡ್ಯೂರೆಕ್ಸ್ದೇನೆ ನಾನು ವಿಡಿಯೋ ಮಾಡಿದ್ದು, ಇವಾಗಲೂ ಡ್ಯೂರೆಕ್ಸ್ದೇನೆ. ನಿಮಗೆ ಈ ಒಂದು ಕಾಂಡೋಮ್ಗಳು ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲೂ ಸಿಗುತ್ತೆ, ಪ್ರತಿಯೊಂದು ಮೆಡಿಕಲ್ ಸ್ಟೋರಲ್ಲೂ. ಸೊ ಆ್ಯಸ್ ಯೂಶುವಲ್ ನಾನು ಪ್ರತಿ ಸಲ ಹೇಳ್ದಂಗೆ ನೀವು ಕಾಂಡೋಮ್ನ ಬೈ ಮಾಡೋದಕ್ಕಿಂತ ಮುಂಚೆ ಅದ್ರದ್ದು ಎಕ್ಸ್ಪೈರಿ ಡೇಟ್ನ ಚೆಕ್ ಮಾಡಬೇಕಾಗತ್ತೆ. ಮತ್ತು ಏನು ಇದನ್ನು ಯೂಸ್ ಮಾಡುವಾಗ ಕತ್ರಿಯಲ್ಲಿ ಕಟ್ ಮಾಡೋದು, ಹಲ್ಲಲ್ಲಿ ಕೀಳೋದು, ರ್ಯಾಪರ್ನ ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು. ಸೊ ಒಂದು ಸೆಕೆಂಡ್ ಕಾಂಡೋಮ್ನ ತೋರಿಸ್ಬಿಡ್ತೀನಿ ಅದು ಹೇಗೆ ಬರುತ್ತೆ ಎಕ್ಸ್ಟ್ರಾ ತಿನ್ ಅಂತ. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಯಾರೋ ಒಬ್ಬರು ಕಾಮೆಂಟ್ ಹಾಕಿದ್ರಪ್ಪ, ಏನಂತ ಅಂದರೆ ನೀವೇನಾದರೂ ಅದ್ರದ್ದು ಕೊಲಾಬ್ರೇಷನ್ ಮಾಡ್ತಿದ್ದಾರಾ, ಇವಳಿಗೆ ದುಡ್ಡು ಕೊಟ್ಟಿದ್ದಾರೆ ಅಂತ ಯಾರೋ ಒಬ್ಬರು ಪುಣ್ಯಾತ್ಮರು ಕಾಮೆಂಟ್ ಹಾಕಿದ್ರು. ನನ್ನ ಕೈಲಿ ಉಗ್ರಿಲ್ಲ ಅದು, ಅದಕ್ಕೆ ಕೀಳಕ್ಕೆ ಬರ್ತಾ ಇಲ್ಲ. ವೆಯ್ಟ್, ಓಕೆ. ಸೊ ಇದು ಇದಕ್ಕಿಂತ ನಿಮಗೆ ದೊಡ್ಡ ಬಾಕ್ಸ್ ಕೂಡ ಸಿಗುತ್ತೆ. ಮೇ ಬಿ ಅದು ಹತ್ತೇನೋ ಇರುತ್ತೆ ಅನಿಸುತ್ತೆ ಕಾಂಡೋಮ್ಸು. ಬಟ್ ನಾನಿದು ನಿಮಗೆ ಎಕ್ಸಾಂಪಲ್ ತೋರ್ಸೋದಕ್ಕಿಂತ ತಗೊಂಬಂತೀನಿ. ಇದು ಚಿಕ್ಕದು. ಇದ್ರದ್ದು ಪ್ರೈಸ್ ಬಂದು ಒಂದು ನಿಮಿಷ, ಇಲ್ಲ ಇದಪ್ಪ, ಇದು ಪ್ರೈಸೇ ಕಾಣ್ತಾ ಇಲ್ಲ. ಓಕೆ, ಇಲ್ಲಿದೆ. ಇದ್ರದ್ದು ಪ್ರೈಸ್ ನೂರ ಎಂಟು ರೂಪಾಯಿ. ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಎಕ್ಸ್ಪೈರಿ ಡೇಟು, ಪ್ರೈಸು ಎಲ್ಲದನ್ನು ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ಸೊ ಇದೇ ಎಕ್ಸ್ಟ್ರಾ ಥಿನ್ ಕಾಂಡೋಮ್ ಡ್ಯೂರೆಕ್ಸ್. ಇದನ್ನು ಆ್ಯಕ್ಚುಲಿ ಡ್ಯೂರೆಕ್ಸ್ ಕಂ ಬೇರೆ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದ್ರೆ ಸೇಫ್ ಅಂತ ಹೇಳ್ಬೋದು. ಇದು ಕಾಂಡೋಮ್ ಹೇಗಿದೆ ಅಂತ ಒಂದ್ಸಲ ತೋರಿಸ್ತೀನಿ. ಎಸ್, ಆ್ಯಕ್ಚುಲಿ ಏನಪ್ಪ ಅಂದರೆ ನನಗೆ ಇವಾಗ ಅದು ಫೀಲ್ ಆಗ್ತಿರೋದೇನೆಂದರೆ, ಲಾಸ್ಟ್ ಟೈಮ್ ನಾನು ನಿಮಗೆ ಒಂದು ಕಾಂಡೋಮ್ ತೋರಿಸಿದ್ದೆ ಅಲ್ವಾ, ಅದು ಸ್ವಲ್ಪ ದಪ್ಪ ಇತ್ತು ಕಾಂಡೋಮ್, ಬಟ್ ಇದು ತುಂಬ ಅಂದರೆ ತುಂಬ ತಿನ್ನಾಗಿದೆ. ಸೊ ಇಲ್ಲಿ ಟಚ್ ಮಾಡಿದ್ರೇ ಅದು ಫೀಲ್ ಆಗ್ತಾ ಇದೆ. ಸೊ ಇದೇ ಅದು ಏನು Durex extra thin condom. So ಯಾರಿಗೆ ಕಾಂಡೋಮ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅನ್ನೋರು ಈ ಒಂದು ಕಾಂಡೋಮ್ನ ನೀವು ಧಾರಾಳವಾಗಿ ಯೂಸ್ ಮಾಡ್ಬೋದು. ಬಟ್ ಆ್ಯಸ್ ಎ ಫ್ರೆಂಡ್ ಆಗಿ ನಾನು ಏನು ಒಂದು ಅಡ್ವೈಸ್ ಕೊಡೋದಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ಕಾಂಡೋಮ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಗೊತ್ತಿಲ್ಲದವ್ರ ಜೊತೆ ಹೋಗ್ಬಿಟ್ಟು ಸೆಕ್ಸ್ ಮಾಡಿ ನಿಮ್ಮ ಐದು ಅಥವಾ ಹತ್ತು ನಿಮಿಷದ ಸುಖಕ್ಕೋಸ್ಕರ ಲೈಫ್ ಟೈಮ್ ಸಫರ್ ಮಾಡೋ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ದಯವಿಟ್ಟು ಇಷ್ಟ ಇರಲಿ ಇಲ್ಲದೆ ಇರಲಿ, ನಿಮಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂದಾಗ ಅವ್ರ ಜೊತೆ ಸೆಕ್ಸ್ ಮಾಡುವಂಥ ಟೈಮಲ್ಲಿ ಕಾಂಡೋಮ್ನ ಯೂಸ್ ಮಾಡಿ. ಇದು ನನ್ನ ಒಂದು ಹಂಬಲ್ ರಿಕ್ವೆಸ್ಟ್. ಯಾಕೆ ಅಂದರೆ ನಾನು ಹೇಳಿದೆ ಅಲ್ವಾ, ಐದು ನಿಮಿಷ ಹತ್ತು ನಿಮಿಷದ ಸುಖಕ್ಕೋಸ್ಕರ ಇಡೀ ನಿಮ್ಮ ಜೀವನನೇ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಈಗ ನಿಮಗೆ ಗೊತ್ತಾಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.